ದುರ್ವಾಸ ಋಷಿನ ಕೇಳೇ ನೀನು?
ಇಲ್ಲ, ಕೇಳಿಲ್ಲ.
ಆ ಒಂದ್ ಮಾತು ಹೇಳ್ರವ್ರ, ಯಾವ ಕೃಷ್ಣ ಪರಮಾತ್ಮ ಹೆಣ್ಮಕ್ಳ ಜಳಕ ಮಾಡಲಿ ಯಾಕ ಕೊಳಲು ತಗೊಂಡು ಹೋದತ್ ನಾವ್ ಹೇಳಂಟ್ಲಿ.
ಏನಂತ್ರಿ? ಇವು ಏನ್ ಹೇಳ್ತಾನು?
ಏ ನಮ್ಮ ದುರ್ವಾಸ ಋಷಿ ಜಳಕ ಕೂತಾಗ ನಿಮ್ಮವ್ವ ಯಾಕೆ ಹೋಗಿಳತ್ತ?
ಹಾ, ಇವ ಸುಳ್ಳು ಸುಳ್ಳು ಹೇಳ್ತಾನ.
ನೋಡು
ಏ ಹುಚ್ಚ ಪ್ಯಾಲಿ,
ಹಾ,
ಹಿಂಗವ ಮತ್ತೇನವ?
ಆಕಿ ಜಳಕಕ್ಕ ಕೂತ ಅವ ಜಳಕಕ್ಕ ಕೂತಾನತ್ತ ಆಕಿ ಹೋಗಿಲ್ಲ.
ಇಲ್ಲ
ಹೌದ್
ಇದ ಮೊದಲ ಮಹತ್ವ ತಿಳ್ಕೊ.
ಹೌದು,
ಅವ ಜಳಕಕ್ಕ ಕೂತಾನ ಅನ್ನೋದಕ್ಕಿಗೆ ಖಾನ ಕೂನ ಗೊತ್ತ ಇಲ್ಲ.
ಇಲ್ಲ
ತನ್ನ ಗೆಳತ್ಯಾರನ್ನ ಕರ್ಕೊಂಡ ನದಿ ಜಳಕಕ್ಕ ಹೊಂಟಿಳಕೆ.
ಹೋಗ್ಯಾರ.
ನದಿ ಸ್ನಾನಕ್ಕ ಹೋದಾಗ ಆಮ್ಯಾಲ ಗೊತ್ತಾತ ದುರ್ವಾಸ ಋಷಿ ಒಳಗ್ ಕೂತ ನೀರಾಗ ಅನ್ನೋದು ದೂರಿಂದ ನೋಡ್ಯಾಳಕೆ.
ಏನಾಗ್ಯದ? ಹೌದು ಹೌದು
ಮತ್ತ ಅವ ಜಳಕ ಕುಂಡ್ರಂಡ್ಲೆ ಮುದ್ದಮ್ಮನ ಹೋಗ್ಯಾಳ ಅಂದಿ ಸುಟ್ಟುಕೊಂಡ ಸತ್ಯ ಸುಳ್ಳು ಮಾತಾಡ್ಲಕ್ ಹೋಗಬೇಡ.
ಅಂದಿ. ಹೌದು
ಪುರಾಣಕ್ಕ ಯಾವ್ದು ಶಾಸ್ತ್ರ ಏನೈತಿ ಅದನ್ನ ಮಾತಾಡ.
ಹೌದು, ಮಾತಾಡ್ಬೇಕಲ್ಲ
ಆಕಿ ಜಾವ ಜಳಕ್ ಕೂತ ಅನ್ನೋದು ಗೊತ್ತಿರ್ಲಾಕಾಗಿ ಹೋದಳತಿಕಿ ಒಳಗ.
ನೋಡಿ ಅಂತ ಶಬ್ದ
ಯಾವ್ರೆ ಕಲಿಸ್ಯಾನೋ ನಿನಗೆ ಹಿಂಗ್ ಮಾತಾಡತ್ ಹೇಳಿ. ಆಕಿ ಕೂ ಅವ್ ಕೂತದ ಏನಾಕಿ ಗೊತ್ತಿತ್ತನಲ್ಲಿ?
ಇವು ಇಲ್ಲ,
ಗೊತ್ತಿತ್ತನ?
ಇಲ್ಲ.
ಇಲ್ಲ.
ತನ್ನ ಗೆಳತ್ಯಾರನ್ನ ಕರ್ಕೊಂಡ ನದಿ ಸ್ನಾನಕ್ಕ ಹೋದ ಬಳಕ ದುರ್ವಾಸ ಋಷಿ ಒಳಗದ ಅನ್ನೋದು ಗೊತ್ತಾತ.
ಹೌದು, ಇವನ್ ತಗದಿ ಹೆಂಗ ನಡ್ದದ ಹೇಳ್ರಿ.
ಅವಾಗ ಕೈಪ ಯಾವಾಗ ನೀರಿನೊಳಗ ಹರ್ಕೊಂಡು ಹೋಗಿತ್ತು, ಶರೀರ ಮ್ಯಾಲಿನ ಮೋಹ ಬಿಟ್ಟು ಹೇಳ್ತಾನೆ, ಯವ್ವ ನಾ ಹುಟ್ಟಿರುವಂತ ಕೈಪ್ ಹರ್ಕೊಂಡ ಹೋಗ್ಯದ ತಾಯಿ ದ್ರೌಪದ, ಮ್ಯಾಲ ಬರೋ ಪರಿಸ್ಥಿತಿ ನಂದ ಇಲ್ಲ.
ಹೋಗ್ಯಾರ. ಏನಂತ? ಹೌದು ಹೌದು, ಇಲ್ಲ ಅಂತಾಳ, ಇಲ್ಲ ಅಂತಾಳ.
ಇಲ್ಲ ಅಂದಾಗ ಅವಾಗ ತಾ ಹುಟ್ಟಿರುವಂತ ಸೀರಿ ಹರಿದ ಯಾವಾಗ ನೀರಿನೊಳಗ ಬಿಟ್ಟಳು, ಕೈಪ ಮಾಡಿ ಕಟ್ಕೊಂಡ ಬಂದ ಮ್ಯಾಲ ದುರ್ವಾಸ ಋಷಿ ಮಾತು ಕೊಟ್ಟಾರ.
ಅವಾಗ ಹೌದು, ಅವಾಗ
ಮತ್ತ ಆಕೆ ಅವ್ ಜಳಕ ಮಾಡೋದು ಗೊತ್ತಿತ್ತ ಹೇಳಿ ಹೋಗ್ಯಾಳ ಅಂದ್ರ ನಿಂದ ಯಾವ ಪುರಾಣ ಐತಿ ತಗೊಂಡ ಬಾದ ನೀನು.
ಬಂದ್ ಹೇಳು
ಸುಳ್ಳು ಹೇಳಬೇಡ.
ಅವಂಗ ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ?
ಒಟ್ಟ ನಂದ ನಡ್ದೈತಿ ಮಾರಾಟ ನನ್ಲೆ ನಾ ನಾ ಅಂದದ ನಡಿತೈತಿ ಅಂತ ತಿಳ್ಕೊಂಡ ನಾವು.
ಹಂಗಲ್ಲದು.
ಹುಚ್ಚ ಯಾರಂಡೆ ತಲಿ ಕೆಡಿಸಿ ಮತ್ ಯಾವ ಊರಾಗ್ರಿ ಬಡಸ್ಕೊಂಡಿ.
ನಾ ಅಂತಿದ್ದ ರಾವಣ ಹಂಗ ಬಂದೈತಿ ಈ ಮಗನಿಗೆ ಸೊಕ್ಕ.
ಹಾ, ಈಗೇನ್ ಹೇಳತ್ಯಾರು?
ತಿಡ್ಡು ತೆಗಿ ಅವಂದ.
ಹಾ
ಹೇಳ
ಮ ಇನ್ನೊಂದ್ ಮಾತು ಹೇಳ್ರ, ಯಾವ ಲಕ್ಷ್ಮಣನ ಸಂಗಟ ಬೆನ್ ಹಚ್ಚಿ ಕಳಿಸಿದ ಯಾವ ರಾಮದೇವ ಗಿನಿ ಸುದ್ದಿ ಹೇಳಿದೆ.
ಏನಂತ್ರಿ? ಹಾ, ಹೇಳನ್ರಲ್ಲ.
ಅವಾಗ ವಾಲ್ಮೀಕಿ ಮಹರ್ಷಿ ಆಶ್ರಮ ಇತ್ತು. ಆಶ್ರಮದೊಳಗ ಹೋದ ಬಳಕ
ಹೌದು
ಹೌದು,
ಪೈಲ ಹುಟ್ಟಿದ ಮಗ ಲವ ಹುಟ್ಟಿದತ್ರಿ ಪೈಲಾದವ.
ಹಾ ಹೌದು
ಪೈಲಾದವ ಲವ ಹುಟ್ಟ್ಯಾನತ್ ನೀ ಹೇಳ್ತಿ.
ಹೇಳ್ತಾರ.
ಲವ ಹುಟ್ಟಿಲ್ಲ, ಮೊದಲ ಕುಶ ಹುಟ್ಟ್ಯಾನ.
ಹೌದು,
ಬರೋಬ್ರಿ.
ಹಿಂದಾಗಡೆ ನೀನು ಒಂದ್ ಮಾತು ಹೇಳಿದಿ, ಮೊದಲ ಮೊದಲ ಲವ ಹುಟ್ಟ್ಯಾನಂದಿ.
ಯಾರು? ಹೌದು
ಲವ ಅಂತೇಳಿ ಅವ್ನ ಹೆಸರು ಬರ್ಬೇಕಾದ್ರ ಅದ ಲವಾಳಿ ಗಡ್ಡಿ.
ಹೌದು, ಹಾ ಎದಕ್ರಿ
ಲವಾಳಿ ಅಂದ್ರೆ ಅದಕ್ಕ ಮರಾಠಿ ಒಳಗ ಜೇಕಿನ ಗಡ್ಡಿಗೆ ಲವಾಳಿ ಗಡ್ಡಿ ಅಂತಾರ.
ಲವಾಡಿ ಅಂತಾರ ಮರಾಠಿ ಒಳಗ.
ಆ ಲವಾಳಿ ಗಡ್ಡಿ ತಗೊಂಡು ಒಂದ ಮನುಷ್ಯನ ಮೂರ್ತಿ ಮಾಡಿ ಕೂಸಿನ ಮೂರ್ತಿ ಮಾಡಿ ತೊಟ್ಲಾಗ ಹಾಕಿದ ಬಳಕ ಆಮ್ಯಾಲ ಲವ ಅಳಕೋತ ಬಂದ್ ಹಿಂಗ ತೂಗಿ ಹಿಂಗ ಬಿಡುಗುಡದ.
ಹೌದು ಹೌದು,
ಲವಾಳಿ ಗಡ್ಡಿದಿಂದ ತಯಾರಾದದಕ್ಕಾಗಿ ಅವಂಗ ಲವ ಅಂತ ಹೆಸರು ಬಂದದ.
ಲವ ಅಂತ ಹೆಸರು ಬಂದದ.
ಮೊದಲು ಹುಟ್ಟಿದವ ಕುಶ.
ಖುಷಿಯ
ಈ ವಾಲ್ಮೀಕಿ ತಯಾರು ಮಾಡಿದ ಹಿಂದಾಗಡೆ ಇದು ಲವ.
ಹಾ ಲವ.
ಮ ನೀ ಹೇಳ್ತಿ ಮೊದಲ ಲವ ಹುಟ್ಟ್ಯಾನ ಅಂತ ಹೇಳಿ.
ಹಾ ಇವ ಯಾಕ
ಯಾರನ್ನ ಮಳ್ಳ ಮಾಡ್ಬೇಕತ್ತದೋ ತಮ್ಮ?
ಯಾಕಡೆ
ಈ ಜನ ಸುಮ್ಮ
ಇಲ್ಲ, ಯಾವಂದ್ರೆ ಮಗಂದ ಓದ್ ನಂದೈತಿ ಅನ್ನೋದು ಮತ್ತೊಬ್ಬರ ಮಕ್ಕಳಿಗೆ ಹೋಗಿ ಇದು ನಿಂದೈತಿ ಅನ್ನೋದು ಅನ್ಬೇಡ.
ಹಾ ಹಂಗಲ್ಲದು,
ನಿನ್ನ ಮಗನ ಓದ್ ಮತ್ತೊಬ್ಬ ಕುಡುದು ಮತ್ತೊಬ್ಬನ ಮಗನ್ ತಂದ ನಂದೈತಿ ಅನ್ನೋದು ಹಂಗ ಮಾತಾಡ್ಲಕ್ ಹೋಗ್ಬೇಡ ಲಕ್ಷ್ಮಣ.
ಅಲ್ಲದು, ಹೌದು.
ತಿಳಿದ್ರ ವಿಷಯ ಮಾತಾಡ.
ಇಲ್ಲ ಅಂದ್ರ
ಅಟ್ಟ ಮಾತು ಗಾತೈತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯೈತಿ, ಮಾತ ರತ್ನ ಐತಿ.
ಹೌದು.
ಮಾನುಳ್ಳ ಮನುಷ್ಯಾಗ ಮಾತಿನ ಪೆಟ್ಟ, ಕಣದಾಳ ಕತ್ತಿ ನಿನಗ ಲತ್ತಿ ಪೆಟ್ಟ.
ಮಾನಿಗೆ ಏಡಿಗೆ ಹೌದು, ಖರಿ ಅದ.
ಅದ ಹೆಂಗಾಗಲ ಕತ್ತಿದಪ್ಪ ಅಂದ್ರ ಇದಕ್ಕ ಮತ್ತ ಇನ್ನೊಂದು ವಿಷಯ ಹೇಳೇನ್ರಿ ಒಳಗ.
ಹೆಂಗ? ಏನಂತ್ರಿ?
ಒಬ್ಬಾಕಿನ ಹೆಣ್ಮಗಳಿದ್ದಳತ್ತ, ಆಕಿಗೆ ನಾಲ್ಕು ಮಂದಿ ಅಣ್ಣತಮ್ಮರಿದ್ರತ್ತ.
ಹಾ ಹಾ ಹಾ
ಆಕಿನ ಮಾಡಿ ಕೊಟ್ರತ್ತ ಚಲೋ ಅಂತ ಗಂಡನ್ ನೋಡಿ.
ಹೌದು.
ಗಂಡ ಹೆಂಡತಿ ಕೂಡಿ ಒಡಗೂಡ್ದಾಗ ಮರುದಿವ್ಸ ಹೆಂಡತಿ ಅಂದಳತ್ತ ಗಂಡಗ.
ಹಾ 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 ಗಂಡ ಅಂತಂದ್ರಿ ಹೆಂಗ್ರಿ?
ಗಂಡ ಹೆಂಡತಿ ಅಂದ್ರ ಹಿಂಗ ಅನ್ರಿ ಅಂದಳತ್ತ.
ಹಂಗ ಅಂದ್ರಿ?
ಅವಾಗ ಗಂಡ ಅಂದತ್ತ ಹಿಂಗ ನೋಡ ಅಂದತ್ತ ಅವ ಗಂಡ.
ಹಾ ನೋಡು.
ನಮ್ಮ ಮನ್ಯಾ ಮೂರಾಗ ಆಡ ಬಿಟ್ಕೊಂಡು ಹೋಗ್ತೀನಿ ಹಳದಾಗ ದಿವ್ಸ ಮಾಡ್ತೀನಿ ಅಂದಳತ್ತ.
ಹೌದು, ದಿನ ಹಿಂಗೆ ಆಡ್ತೀವಿ.
ಯಾರಿಗ್ರೆ ಕರೆ ಪಟಾಸು ಮಾತ ನೀವು ಗಂಡ ಹೆಂಡತಿ ಕೂಡ್ಕೊಂಡ್ರಪ್ಪ ಅಂದ್ರ ಹೊಳ್ಳೆ ಶಬ್ದ ಮಾತಾಡಂಗಿಲ್ಲ ಅವ್ರು.
ಹೌದು ಹೌದು,
ಹಿಂಗ ಮಾಡಿದೀವ ನಂಗ ಏನ ಮಾನುಳವ್ರ ಮನ್ ನಿನಗತ್ಲೆ ಕಚ್ಚಿಲೆ ಒಂದ್ ಜರ ಡಿಲ್ಲ ಇದ್ದು ಅಂದ್ರ ಅವ್ ಎಲ್ಲನ ಮಾತಾಡ್ತಾವ ಮನ್ ನಡೀತದ ಅದು.
ಮಾತಾಡ್ದಂಗ. ಹೌದು, ಖರಿ ಅದ. ಹೌದು, ಹೊಸು ಹೊಡೆದೆ ದಗದ.
ಹಂಗ ಮಾಡ್ಲಕ್ ಹೋಗ್ಬೇಡಿಪ್ಪ.
ಹೌದು,
ನಿನಗ ತಿಳಿದ್ರ ಶಾಸ್ತ್ರ ಲೆಕ್ಕಲಿ ಮಾತಾಡ,
ಮಾತಾಡ.
ಹೌದಲ್ಲ,
ಇರ್ಲಿಕ್ಕ ಬಿಟ್ಟು ಬಿಡ.
ಹೌದು
ಸೋಮ್ ಬಿಟ್ಟು ಬಿಡು.
ಅದಕ್ಕೆ ಈಗೇನ್ ಹೇಳ್ತಾರ ಕವಿಗಳು?
ಏನಂತ ಹೇಳ್ತಾರೆ ಅವ?
ಶೂನ್ಯ ಶೂನ್ಯ ಮಹಾ ಶೂನ್ಯದ ಚಿಕ್ಕ
ಸೋನ್ಯದ ಚಿಗಾರೆ.
ಹೌದು
ಹೌದ,
ಏ ಇಲ್ಲ ಅಂತೀರಿ ಏನೇನ, ಏನು ಇಲ್ಲದ ನಿನಗೇನ ಕೋನ.
ಏನೇನ ಏನ ಕೋನ
ಏ ಓಂ ನಾದ ಒಂದೇ ಇತ್ತ ಅಂತೀರಿ, ಅದನರಿ ಯಾವ ನೋಡ್ಯಾನ.
ಏತಂದಿರೆ ಅದು ಯಾವುದು ನೋಡ್ಯಾನಾಗೆ ಆಗ ಹಾಗೆ ಆಗ
ಏ ಓಂ ನಾದ ಒಂದೇ ಇತ್ತ ಅಂತೀರಿ, ಅದನರಿ ಯಾವ
ನೋಡ್ಯಾನಾಗೆ ಆಗ ಹಾಗೆ ಆಗ
ನಾದದೊಳಗೆ ಬೀಜ ಇಲ್ಲದ ಹ್ಯಾ
ಹೌದವ.
ಆ ಬೀಜ ಯಾವ ಕ್ವಾಟಾನ, ಅದರೊಳಗ ಯಾವ ಹುಟ್ಟ್ಯಾನ.
ಯಾವ
ಏ ಬೀಜಿನ ಮಗ ಈ ಕೈ ಬೀಜ ಬಾಡ್ಯ, ಇದನ್ ಯಾವ ಬರದೆ ಕಣದಾಳ ಹುಡುಗ, ಇದನ್ ಯಾವ ಬರದೆ ಮೂರು ಮಂದಿ ಇದನ್ ಯಾವ ಬರದೆ.
ಇದರ ಬರ್ದಿಟ್ಟಾನ, ಯಾವ ಬರದಿಟ್ಟಾನ, ಇದನ್ಯಾವ ಬರದಿಟ್ಟಾನ ಆಗೆ ಆಗ ಆಗೆ ಆಗ
ಮೂಲ ಸೃಷ್ಟಿ ಮಾತ ಬಹಳ ಗುಮ್ಮ.
ಅಜಿ. ಹೌದ.
ಏ ಕೇಳೋ ನಿನ್ನ ಗುರವಿನ, ತಿಳಿಲಾರ್ದ ಬಂದಿಯೋ ಜ್ಞಾನ.
ವೀಣಾ
ಏ ಆದಿ ಪುರುಷ ಮೊದಲ್ಯಾವಲ್ಲಿ ಹುಟ್ಟಿ ಹೇಳಿ ಮಾಡೋ ಗಾಯ, ಮುಂದಿನ ಸಂಧಿ ಹೇಳಿ ಮಾಡೋ.
ಗಾಯನ ಹೇಳ ಮಾಡು ಗಾಯನ ಆಗೆ ಆಗ ಆಗೆ ಆಗ
ಏ ಆದಿ ಪುರುಷ ಮೊದಲ್ಯಾವಲ್ಲಿ ಹುಟ್ಟಿದ ಹೇಳಿ ಮಾಡುವ ಮುಂದ ತಮ್ಮ ಹೇಳಿ ಮಾಡೋ ಗಾಯನ.
ಹೇಳಿ ಮಾಡು ಗಾಯನ, ಹೇಳಿ ಮಾಡು ಗಾಯನ. ಆಗ ಆಗಿ ಆಗ
ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವ ಆ ಶಕ್ತಿ ವಾಪದಿಂದ ಗೋಲಾಕಾರ ಆದ ಮ್ಯಾ ಓಂ ಎಂಬೋ ನಾಮ ಜೈಕರಿಸಿ ಅದರಿಂದ ಜ್ಯೋತಿ ಪ್ರಜ್ವಲಿಸಿ ಆಕಾಶ ಭಾಗ ಉದ್ಧರಿಸಿ ಉದ್ಧರಿಸಿ
ಅಲ್ಲಿ ಮ್ಯಾಲಿ ಪರದೇ ಓ ದರದೇ
ಆಕಾಶದ ಒಡಲೊಳು ವಾಯು ತತ್ವ ಉದ್ಭವ ತತ್ವ ಉದ್ಭವಸಿಯಾಗಿ
ಆಗ ಆಗಿ ಆಗ
ಆ ವಾಯು ತತ್ವದಲ್ಲಿ ಅಗ್ನಿ ಹುಟ್ಟಿಯ ಮ್ಯಾಲೆ ಎರಡು ನೂರ ಗೋಲ ಕಳಚಿ ಬಿದ್ದಾವದು ಭಾಗದಲ್ಲಿ ಒಂದ ಗೋಲಿನೊಳಗ ಭೂಮಿ ತಯಾರಾತ ಹುಚ್ಚ ಪ್ಯಾ ಹಿಂಗ ತಗದ ಹೇಳಬೇಕ ಸೋಸಿ ಸಭ ಮಾಡತೈತ್ಯೋ ಚೌ ಇದು ಭೋಗಲ ಶಾಸ್ತ್ರಕ್ಕನುಸರಸಿ ಅನುಸರಸಿ ಯಾವಲ್ಲಿ ಬೆಳೆದು ಬಲ ಅನಸಿಕೊಂಡು ಹರದೆ ಕೇಳು ಪಾರದೇಶಿ ಮ್ಯಾಲ ಬೇಕ ನಾಸಿಯ.
ಅಲ್ಲಿ ಅಲ್ಲಿ ಪ್ಯಾಲಿ ಅನುಶೇಯ ಚೌಕಾಶಿಯ ಅನುಸರಸಿ ಅನುಸರಸಿ ಅನಿಸಿಕೊಂಡು ಹರದೇಜಿ ಕೇಳು ಪರದೆ ಕೇಳು ಪರದೇಶಿಯಾಗಿ ಆಗ ಆಗಿ ಆಗ ಆಗಿ
ಈ ಭೂಮಿ ಬೀಜಿನ ನ್ಯಾಯ ಕೇಳಿ ಯಾವಲ್ಲಿ ಇದು ಹೌದೇನ ಅಲ್ಲ ಕೇಳಿಕೊರ ಪಂಡಿತರಲ್ಲಿ ತಕರಾರ ಇದ್ರ ಈಗ ಸದ್ಯ ಕೇಳು ಸಭೆಯಲ್ಲಿ ಬೇಕಂದ್ರ ಪುರಾಣಗಳ ತರಿಸಿ ನಿನ್ನ ಕಲಿಸಿದ ಗುರುವಿನ ಕರೆಸಿ ಪ್ರಮಾಣ ಆಗ್ಲಿ ಹರದೇಸಿ
ಅಲ್ಲಿ ಇದರಲ್ಲಿ ಅಲ್ಲಿ ತರಸಿಯ ಗುರುವಿನ ಕರಸಿಯ ಚೌದೇಶಿ ಹರದೇಶಿ
ನಿನ್ನ ಗುರುವಿಗೆ ಗುರು ಇಲ್ಲ ನೀ ಯಾವರ ಪರದೆ
ಪರದೇಶಿ ಬಂದು ಬಿಕನ ಬಂದು ಸನ್ಯಾಸಿಯಾಗಿ ಆಗ ಆಗಿ ಆಗ ಆಗಿ.
ಕೇಳು ಹರದಿ ಬಣದಾಳ ಹೇಸಿ. ಏನ್ ಕೇಳ್ತಾರ ನೋಡ, ಮೂಲ ಸ್ವಯಂ.
ಏನಂತ ಕೇಳ್ತಾರೆ ಇವ?